ಕಾಶ್ಮೀರ ಕಂಬನಿ ಮಿಡಿಯುತ್ತಿದೆ. ಕಾಶ್ಮೀರದ ಕಂಬನಿಗೆ ಎರಡು ಮಹತ್ವದ ಸಾಕ್ಷಿಗಳು ಲಭಿಸಿವೆ. ಈ ಹಿಂದೆ ಮುಂಬೈ ದಾಳಿಯ ರೂವಾರಿಯಾಗಿದ್ದ ಮಾಸ್ಟರ್ ಮೈಂಡ್, ಭಾರತಕ್ಕೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಮತ್ತು ಭಯೋತ್ಪಾದಕ ಹಫೀಜ್ ಸಯೀದ್ ಖುದ್ದು ಮುಂದೆ ಬಂದು ಮುಂದೆ ನಿಂತು ದಾಳಿ ನಡೆಸಿದ್ದಾನೆ ಎಂಬ ಅಂಶ ಕೂಡ ಬಟಾ ಬಯಲಾಗಿದೆ. ಈತನ ನಿರ್ದೇಶನದಂತೆಯೇ ದಾಳಿಯಾಗಿದೆ ಎಂಬುದು ಮಾಹಿತಿ ಸಿಕ್ಕಿದೆ. ಯಾಕೆಂದರೆ ಪಾಕ್ನ ರಕ್ಷಣಾ ಸಚಿವನಾಗಿದ್ದ ಖವಾಜಾ ಎಂ ಹಫೀಜ್ ನ್ಯೂಸ್ ಚಾನೆಲ್ಗೆ ಹೇಳಿಕೆಯನ್ನು ನೀಡ ನೀಡುತ್ತಾನೆ. ನಾವು ಅಮೆರಿಕ ಮತ್ತು ಕೆಲವು ಪಶ್ಚಿಮದ ರಾಷ್ಟ್ರಗಳಿಗೆ ಉಗ್ರರನ್ನು ಪೋಷಿಸುತ್ತಿರುವುದು ನಿಜ ಎಂದು ಪಾಕಿಸ್ತಾನ ಹೇಳಿಕೆಯನ್ನು ಕೊಟ್ಟಿದೆ. ಈ ಬೆಳವಣಿಗೆ ನಡುವೆ ಭಾರತ ದಕ್ಷಿಣ ಕಾಶ್ಮೀರದಲ್ಲಿ ಉಗ್ರರಿಗಾಗಿ ಮನೆ ಮನೆಯನ್ನು ಶೋಧ ಮಾಡುತ್ತಿದೆ ಮತ್ತು ಯುದ್ಧಕ್ಕೆ ಸನ್ನದ್ಧರಾಗಿ ಇರುವುದಾಗಿ ಕೂಡ ಮಾಹಿತಿಯನ್ನು ನೀಡಿದೆ. ಅತ್ತ ಪಾಕಿಸ್ತಾನ ಕೂಡ ಯುದ್ಧಕ್ಕೆ ಸನ್ನದ್ಧರಾಗಿರುವುದಾಗಿ ತಾನು ಘೋಷಿಸಿಕೊಂಡಿದೆ. ಬಂಡೀಪುರದಲ್ಲಿ ಉಗ್ರರು ಅಡಗಿರುವ ಮಾಹಿತಿ ಸಿಕ್ಕ ಬಳಿಕ ಭಾರತೀಯ ಸೇನೆ ಮತ್ತು ಜಮ್ಮು ಕಾಶ್ಮೀರ ಪೊಲೀಸರು ಜಂಟಿ ಕಾರ್ಯಾಚರಣೆ ನಡೆಸಿ ಲಷ್ಕರ್ ಉಗ್ರರನ್ನು ಹೊಡೆದು ಉರುಳಿಸಿದ್ದಾರೆ ಎಂಬ ವರದಿ ಕೂಡ ಆಗಿದೆ. ಬಂಡೀಪುರ ಕೌಂಟ್ ಎನ್ಕೌಂಟರ್ ವೇಳೆ ಇಬ್ಬರು ಉಗ್ರರು ಜೊತೆ ಹೋರಾಡುವಾಗ ಭದ್ರತಾ ಸಿಬ್ಬಂದಿಯು ಕೂಡ ಗಾಯಗೊಂಡಿದ್ದಾರೆ ಎಂಬ ವರದಿ ಕೂಡ ತಿಳಿದು ಬಂದಿದೆ. ಪಾಕಿಸ್ತಾನದ ವಿರುದ್ಧ ಭಾರತ ಹಲವು ಕಠಿಣ ಕ್ರಮಗಳನ್ನು ಘೋಷಣೆ ಮಾಡಿದೆ. ಹಿನ್ನೆಲೆಯಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಗಡಿಯ ನಿಯಂತ್ರಣ ರೇಖೆಯ ಹಲವು ಸ್ಥಳಗಳಲ್ಲಿ ಪಾಕ್ ಸೇನೆ ಗುಂಡಿನ ದಾಳಿಯನ್ನು ನಡೆಸುತ್ತಿದೆ. ಗುರುವಾರ ರಾತ್ರಿ ಪಾಕ್ ಸೈನಿಕರು ಅಪ್ರಚೋದಿತವಾಗಿ ಗುಂಡಿನ ದಾಳಿಯನ್ನು ನಡೆಸುತ್ತಿದ್ದಾರೆ. ಬಳಿಕ ಭಾರತೀಯ ಸೈನಿಕರು ಕೂಡ ಇದಕ್ಕೆ ಪ್ರತ್ಯುತ್ತರವನ್ನು ನೀಡುತ್ತಿರುವುದಾಗಿ ಸೈನಿಕರು ಹೇಳುತ್ತಿದ್ದಾರೆ. ಪಹಲ್ಗಾಂವ್ನ ಬೈಸರಾನ್ ಕಣಿವೆಯಲ್ಲಿ ಇಪ್ಪತ್ತಾರು ಜನರನ್ನು ಹತ್ಯೆಗೈದ ಉಗ್ರರು ಮೋಸ್ಟ್ ವಾಂಟೆಡ್ ಉಗ್ರ ಹಫೀಜ್ ಸಯೀದ್ ನಿರ್ದೇಶನದಂತೆ ಕೆಲಸ ಮಾಡುತ್ತಿದ್ದರು ಎಂಬ ಅಂಶ ಕೂಡ ಬಯಲಿಗೆ ಬಂದಿದೆ. ಈ ಒಂದು ಪಹಲ್ಗಾಮ್ ದಾಳಿಯ ಹೊಣೆಯನ್ನು ಟಿಆರ್ಎಫ್ ಹೊತ್ತುಕೊಂಡಿತ್ತು. ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಯೊಂದಿಗೆ ನಂಟು ಹೊಂದಿರುವ ಈ ಉಗ್ರರ ಗುಂಪು ಹಲವು ವರ್ಷಗಳಿಂದ ಕಾಶ್ಮೀರದ ಕಾರ್ಯಾಚರಣೆಯಲ್ಲಿ ಇತ್ತು ಎಂಬ ಮಾಹಿತಿ ಕೂಡ ಲಭ್ಯವಾಗಿದೆ. ಈ ಒಂದು ಗುಂಪಿನಲ್ಲಿ ಬಹುತೇಕರು ಅನೇಕ ಪಾಕಿಸ್ತಾನಿ ಉಗ್ರರು ಆಗಿದ್ದು, ಕೆಲವು ಸ್ಥಳೀಯರು ಉಗ್ರರು ಕೂಡ ಅವರಿಗೆ ಸಹಾಯವನ್ನು ಮಾಡುತ್ತಿದ್ದಾರೆ. ಈ ಗುಂಪು ನೇರವಾಗಿ ಲಷ್ಕರ್ ಮುಖ್ಯಸ್ಥ ಹಫೀಜ್ ಸಯೀದ್ ಮತ್ತು ಆತನ ಸಹಟ ಸಕಟವರ್ತಿಗಳು ನೈಪುಲ್ ನೈಪುಲ್ಲಾನಿಂದ ನಿಯಂತ್ರಿಸಲ್ಪಡುತ್ತಿದ್ದರು. ಪಾಕಿಸ್ತಾನ ಸೇನೆ ಮತ್ತು ಗುಪ್ತಚರ ಸಂಸ್ಥೆ ಐಎಸ್ಐನಿಂದ ಎಲ್ಲ ವಿಧದ ನೆರವನ್ನು ಟಿಆರ್ಎಸ್ ಅನುಕೂಲವನ್ನು ಪಡೆದುಕೊಳ್ಳುತ್ತಿತ್ತು ಎಂಬ ಅಂಶ ಕೂಡ ಭಾರತೀಯ ಗುಪ್ತಚರ ಇಲಾಖೆ ತಿಳಿದು ಬಂದಿದೆ.
ಈ ಒಂದು ಗುಂಪಿನ ಉಗ್ರರು ಸೋನಮಾರ್ಗ, ಬೂಟಾಪತ್ರಿ ಮತ್ತು ಗಂದೇರ್ಬಲ್ ನಲ್ಲಿ ದಾಳಿ ನಡೆಸಿ ಹಲವರನ್ನು ಹತ್ಯೆಯನ್ನು ಮಾಡಿದ್ದರು ಎಂಬ ಮಾಹಿತಿ ಕೂಡ ಲಭ್ಯವಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಬೂಟಾಪತ್ರಿಯಲ್ಲಿ ಇಬ್ಬರು ಯೋಧರನ್ನು ಹತ್ಯೆ ಮಾಡಿದ್ದರು. ಸೋನಾ ಮಾರ್ಗದಲ್ಲಿ ಸುರಂಗ ನಿರ್ಮಾಣ ಮಾಡುತ್ತಿದ್ದ ಅಮಾಯಕ ಕಾರ್ಮಿಕರ ಮೇಲೆ ದಾಳಿಯನ್ನು ಮಾಡಿ ಆರು ಕಾರ್ಮಿಕರನ್ನು ಬಲಿ ಪಡೆದು ಮತ್ತು ಒಬ್ಬ ವೈದ್ಯಾಧಿಕಾರಿಯನ್ನು ಕೂಡ ಹತ್ಯೆಯನ್ನು ಮಾಡಿದ್ದರು. ಈ ದಾಳಿಯ ಹಿಂದೆ ಹಶೀಂ ಮೂಸಾ ಪಾತ್ರ ಇತ್ತು ಎನ್ನಲಾಗುತ್ತಿದೆ. ಸೋನಾಮಾರ್ಗ ದಾಳಿಯ ಬಳಿಕ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ಟಿಆರ್ಎಫ್ ಪ್ರಮುಖ ಉಗ್ರ ಜುನೈದ್ ಅಹಮದ್ ಭಟ್ನನ್ನು ಹೊಡೆದು ಉರುಳಿಸಲಾಗಿತ್ತು. ಆತನ ಜೊತೆಯಿದ್ದವರು ಒಪ್ಪಿಕೊಂಡಿದ್ದರು. ಟಿಆರ್ಎಫ್ನ ಉಗ್ರರು ಸಾಮಾನ್ಯವಾಗಿ ದಾಳಿ ನಡೆಸಿದ ಬಳಿಕ ದಟ್ಟ ಅರಣ್ಯದಲ್ಲಿರುವ ಅಡಗುದಾಣಗಳಲ್ಲಿ ಅಡಗಿಕೊಳ್ಳುತ್ತಿದ್ದರು ಎಂಬ ಅಂಶ ಕೂಡ ತಿಳಿದುಬಂದಿದೆ. ಪಾಕಿಸ್ತಾನದಿಂದ ಹೊಸ ಆದೇಶ ಬಂದರೆ ಅವರು ಅಡಗುದಾಣದಿಂದ ಹೊರಬಂದು ದಾಳಿ ಮಾಡುತ್ತಿದ್ದರು. ಟಿಆರ್ಎಫ್ ಗುಂಪಿನಲ್ಲಿರುವ ಪಾಕ್ ಉಗ್ರರಾದ ಹಶೀಂ ಮೂಸಾ ಅಲಿಯಾಸ್ ಸುಲೇಮಾನ್, ಅಲಿಬಾಸ್ ಅಲಿಯಾಸ್ ತಲ್ಲಾಸ್ ಹಾಗೂ ಕಾಶ್ಮೀರದ ಅನಂತನಾಗ್ ನಿವಾಸಿ ಆದಿಲ್ ಹುಸೇನ್ ಥೂಕರ್ ಭಾಗಿಯಾಗಿದ್ದರು ಎಂದು ಶಂಕಿಸಲಾಗಿದೆ. ಹಫೀಜ್ ಸಯೀದ್ ಎರಡು ಸಾವಿರದ ಎಂಟು ನವೆಂಬರ್ ಇಪ್ಪತ್ತ ಆರರಂದು ಮುಂಬೈ ಮೇಲೆ ನಡೆದಿದ್ದ ಭೀಕರ ಭಯೋತ್ಪಾದನಾ ದಾಳಿಯ ಮಾಸ್ಟರ್ ಮೈಂಡ್ ಕೂಡ ಆಗಿದ್ದರು.